ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸ್ವಾಗತಕ್ಕೆ ಸಜ್ಜಾಗಿದ್ದಾರೆ ಗದಗನ ಮೇದಾರ ಸಮುದಾಯದವರು. ಬಿದಿರಿನಿಂದ ಫ್ಲವರ್ ಪ್ಲಾಟ್ ಮಾಡಿ ಸಿಎಂ ಸ್ವಾಗತಕ್ಕೆ ಭರ್ಜರಿ ತಯಾರಿ ನಡೆಸಿದ್ದಾರೆ. ತಾವೇ ತಯಾರಿಸಿದ ಫ್ಲವರ್ ಪಾಟ್ಗೆ ಸಿಎಂ ಗಿಫ್ಟ್ ನೀಡಲು ಈ ಮಹಿಳೆಯರು ಮುಂದಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಸಚಿವ ಎಚ್ ಕೆ ಪಾಟೀಲರಿಗೆ ನೀಡಲಿರುವ ಮಹಿಳೆಯರು ಜವಳಗಲ್ಲಿ ಮೇದಾರ ಸಮುದಾಯದ ಮಹಿಳೆಯರು ಈ ಫ್ಲವರ್ ಪ್ಲಾಟ್ ಅನ್ನ ತಯಾರು ಮಾಡ್ತಿದ್ದಾರೆ. ಗದಗ್ ನಗರದಲ್ಲಿ ನಡೆಯುವ ವಿವಿಧ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಸಿಎಂ ಸಿದ್ದರಾಮಯ್ಯ ಅವರು ಹನ್ನೆರಡು ಮೂವತ್ತಕ್ಕೆ ನಗರದ ಜವಳಗಲ್ಲಿಯ ಪ್ರಭು ವೆಡೆಗೆ ಪ್ರಭುತ್ವ ಘಟಕಕ್ಕೆ ಭೇಟಿ ನೀಡಲಿದ್ದಾರೆ. ನಂತರ ಎಸ್ಪಿ ಕಚೇರಿಯ ಕಮಾಂಡ್ ಸೆಂಟರ್ ವೀಕ್ಷಣೆ ಮಾಡಲಿದ್ದಾರೆ. ನಂತರ ಒಂದು ಮೂವತ್ತಕ್ಕೆ ಕುರುಬ ಸಮಾಜದ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗಿಯಾಗಲಿದ್ದಾರೆ. ಇನ್ನು ಈ ವೇಳೆ ಸಿದ್ದರಾಮಯ್ಯ ಅವರನ್ನ ಸ್ವಾಗತಿಸಲು ಬಿದಿರಿನ ಫ್ಲವರ್ ಪ್ಲಾಟ್ ಅನ್ನ ರೆಡಿ ಮಾಡಲು ಮೇದಾರ ಸಮುದಾಯದ ಮಹಿಳೆಯರು ಸಿದ್ಧತೆ ನಡೆಸಿದ್ದಾರೆ. ಈ ಫ್ಲವರ್ ಪಾಟ್ ಅನ್ನ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಸ್ವಾಗತಿಸಲು ಮಹಿಳೆಯರು ತೀವ್ರ ಸಿದ್ಧತೆಯಲ್ಲಿ ತೊಡಗಿದ್ದಾರೆ.